ಆರ್ ಎಲ್ ಜಾಲಪ್ಪ ತಾಂತ್ರಿಕ ಮಹಾವಿದ್ಯಾಲಯ ಪ್ರಾರಂಭ ಆಗಿ ಸುಮಾರು ಇಪ್ಪತ್ತ ಮೂರು ವರ್ಷಗಳು ಕಳೆದಿದೆ. ಎರಡು ಸಾವಿರದ ಒಂದರಲ್ಲಿ ಪ್ರಾರಂಭ ಆಗಿದ್ದಂತಹ ಈ ಒಂದು ಸಂಸ್ಥೆ ಇಷ್ಟು ವರ್ಷಗಳ ತದನಂತರ ಈ ಒಂದು ಸಂಸ್ಥೆಗೆ ರಾಷ್ಟ್ರದ ಅತ್ಯುನ್ನತ ನ್ಯಾಕ್ ಏನಿದೆ ಅದರ ಒಂದು ತಪಾಸಣೆ ಮತ್ತು ವಿಶ್ಲೇಷಣೆಯ ಪ್ರ ಪ್ರಯುಕ್ತ ನಮಗೆ ಎ ಗ್ರೇಡ್ ಬಂದಿದೆ ಅಂತ ಹೇಳೋದಕ್ಕೆ ನಾನು ಬಹಳ ಸಂತೋಷದಿಂದ ಈ ವಿಚಾರವನ್ನು ತಮ್ಮಲ್ಲಿ ಹಂಚಿಕೊಳ್ಳೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಸ್ನೇಹಿತರೆ, ಯಾವುದೇ ಒಂದು ಉನ್ನತ ವಿದ್ಯಾಭ್ಯಾಸ ನೀಡುವಂಥ ವಿದ್ಯಾಸಂಸ್ಥೆಗಳು ಅದರ ಮಾನದಂಡ ಏನಾಗಿರಬೇಕು ಅಂತೇಳಿ ನಮ್ಮ ದೇಶದಲ್ಲಿ ನಿರ್ಧಾರ ನಿರ್ಧಾರ ಮಾಡುವಂತಹ ಒಂದು ಸಂಸ್ಥೆ ಈ ನ್ಯಾಕ್. ಇಲ್ಲಿ ತನ್ನದೇ ಆದಂತಹ ಸಾಕಷ್ಟು ಪ್ಯಾರಾಮೀಟರ್ಸ್ ಅಂತ ಹೇಳಿ ನಾವು ಕರಿತೇವೆ. ಅದರ ಒಂದು ಬೇಸ್ ಮೇಲೆ ಅವರು ಈ ಒಂದು ಸಂಸ್ಥೆಯನ್ನು ಎಲ್ಲ ರೀತಿಯಲ್ಲೂ ಕೂಲಂಕುಷವಾಗಿ ತಪಾಸಣೆಯನ್ನು ಮಾಡಿ ತದನಂತರ ನಾವು ಯಾವ ಮಟ್ಟದಲ್ಲಿದ್ದೇವೆ ಅಂತೇಳಿ ಆ ಸ್ಕೋರನ್ನು ನೀಡುವ ಒಂದು ಪ್ರಕ್ರಿಯೆ. ಈ ತಿಂಗಳ ಹದಿನಾಲ್ಕು ಮತ್ತು ಹದಿನೈದರಲ್ಲಿ ಆ ಒಂದು ಪೀರ್ ಟೀಮ್ ಅಂತ ಏನು ನಾವು ಕರಿತೀವಿ, ಮೂರು ಸದಸ್ಯರ ಒಂದು ಟೀಮ್ ಈ ಕಾಲೇಜಿಗೆ ಭೇಟಿಯನ್ನು ನೀಡಿತು. ಅವರು ಎರಡು ದಿನಗಳ ಕಾಲ ಕೂಲಂಕುಷವಾಗಿ ಎಲ್ಲ ರೀತಿಯ ಅಕಾಡೆಮಿಕ್ಸ್ ಇರ್ಬೋದು ಅಥವಾ ನಾವು ಏನೇನು ಸೌಲಭ್ಯಗಳನ್ನು ವಿದ್ಯಾರ್ಥಿಗಳಿಗೆ ಮತ್ತು ಇಲ್ಲಿ ಪಾಠಗಳನ್ನು ಮಾಡುವಂತಹ ಪ್ರಾಧ್ಯಾಪಕ ಪ್ರಾಧ್ಯಾಪಕರುಗಳಿಗೆ ಮತ್ತು ಬೇರೆ ನಾನ್ ಟೀಚಿಂಗ್ ಸ್ಟಾಫ್ ಅಂತೇಳಿ ನಾವೇನು ಕರಿತೇವೆ ಅವರು ನೀಡ್ತಾ ಇದ್ದೇವೆ ಅನ್ನೋದು ಎಲ್ಲ ಕೂಲಂಕುಷವಾಗಿ ಅವರು ನೋಡುವಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಇದರಲ್ಲಿ ನಮಗೆ ಅತ್ಯುನ್ನತವಾದಂತಹ ಎ ಗ್ರೇಡ್ ಬಂದಿದೆ ಅಂತೇಳಿ ನಿನ್ನೆ ನಮಗೆ ಅಲ್ಲಿಂದ ಒಂದು ಕಮ್ಯುನಿಕೇಷನ್ ಆಗಿದೆ. ಈ ವಿಚಾರ ತಮ್ಮಲ್ಲಿ ಹಂಚ್ಕೋಬೇಕು. ಮತ್ತು ಇದು ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಅದರಲ್ಲೂ ನಮ್ಮ ತಾಲೂಕು ಮತ್ತು ನಗರದ ವಿದ್ಯಾರ್ಥಿಗಳಿಗೆ ಇದು ತಲುಪಬೇಕು ಅನ್ನೋದು ನಮ್ಮ ಆಸೆ.
ಪ್ರೆಸ್ ಮೀಟ್ ಇಲ್ಲ. ಇಲ್ಲ, ನಿಮ್ಮ ಕಾಲೇಜಲ್ಲಿ.
ಏನು ನಮ್ಮ ಸಂಸ್ಥಾಪಕರಾದಂಥ ಆರ್ ಎಲ್ ಜಾಲಪ್ಪನವರು ಮತ್ತು ಆಗಿನ ಆಡಳಿತ ಮಂಡಳಿ ಕಾರ್ಯದರ್ಶಿಗಳಾಗಿದ್ದಂಥ ಜಿ ಎಚ್ ನಾಗರು ನಾಗರಾಜು ಮತ್ತು ಇನ್ನಿತರ ಟ್ರಸ್ಟಿಗಳ ಆಶಯ ಏನಾಗಿತ್ತು ಅಂತ ಹೇಳಿದ್ರೆ, ಈ ಒಂದು ಭಾಗದಲ್ಲಿ ಉನ್ನತವಾದಂತಹ ತಾಂತ್ರಿಕ ವಿದ್ಯಾಭ್ಯಾಸವನ್ನು ನಾವು ಕೊಡೋಣ, ಇದರ ಮುಖಾಂತರ ನಮ್ಮ ತಾಲೂಕಿನ, ನಮ್ಮ ಸುತ್ತಮುತ್ತಲಿನ ತಾಲೂಕಿನ ವಿದ್ಯಾರ್ಥಿಗಳು ಅನಗತ್ಯವಾಗಿ ಬೆಂಗಳೂರು ಹೋಗೋದು ತಪ್ಪಲಿ ಮತ್ತು ಅವರಿಗೆ ಈ ವಿದ್ಯಾಭ್ಯಾಸ ಅವರ ಪೋಷಕರಿಗೆ ಕೈಗೆಟುಕುವ ದರದಲ್ಲಿ ಸಿಗಲಿ ಅಂತದ್ದು ಅವರ ಆಶಯ ಆಗಿತ್ತು. ಈ ಕಳೆದ ಏನು ಇಪ್ಪತ್ತ ಎರಡು ಇಪ್ಪತ್ತ್ಮೂರು ವರ್ಷಗಳಲ್ಲಿ ನಮ್ಮ ಒಂದು ಲೆಕ್ಕಾಚಾರದಂತೆ ನಮ್ಮ ತಾಲೂಕು ಹಾಗೂ ಮತ್ತು ನಮ್ಮ ನಗರ ಪ್ರದೇಶಗಳಿಂದ ಸುಮಾರು ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಪದವಿಯನ್ನು ಇಲ್ಲಿ ಪಡ್ಕೊಂಡಿದ್ದಾರೆ. ಒಟ್ಟಾರೆ ಹೇಳೋದಾದರೆ ಒಂಬತ್ತರಿಂದ ಹತ್ತು ಸಾವಿರ ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಪಡ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ತಾಲೂಕು ಮತ್ತು ನಮ್ಮ ನಗರದ ವಿದ್ಯಾರ್ಥಿಗಳು ಸುಮಾರು ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಪದವಿಯನ್ನು ಪಡ್ಕೊಂಡು ಸಮಾಜದ ಮುಖ್ಯ ವಾಹಿನಿಗಳಲ್ಲಿ ಈಗಾಗಲೇ ಬೆರೆತೋಗಿದ್ದಾರೆ. ಇದು ಬಹಳ ನಮಗೆ ಸಮಾಧಾನವನ್ನು ತಂದುಕೊಟ್ಟಂತಹ ವಿಚಾರ. ಆದರೆ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳೀಗ ಇಲ್ಲಿ ಈ ಇಂಜಿನಿಯರಿಂಗ್ ಪದವಿಯನ್ನು ಪಡ್ಕೊಂಡು ಹೋಗಿರುವಾಗ ನಮ್ಮ ಸುತ್ತಮುತ್ತಲಿನ ನಮ್ಮ ಸ್ಥಳೀಯ ವಿದ್ಯಾರ್ಥಿಗಳ ಪ್ರಮಾಣ ಸಂಖ್ಯೆ ಇನ್ನೂ ಹೆಚ್ಚಾಗಬೇಕು ಅಂತೇಳಿ ನಮ್ಮ ಆಸೆ. ಅದಕ್ಕೆ ಪೂರಕವಾಗಿ ಇವತ್ತು ಏನು ಈ ನ್ಯಾಕಿಂದ ಎ ಗ್ರೇಡ್ ಬಂದಿದೆ, ಇದು ಹೇಳುತ್ತೆ ನಾವು ಯಾವುದೇ ಒಂದು ಬೆಂಗಳೂರಿನಲ್ಲಿರ್ತಕ್ಕಂತಹ ಪ್ರತಿಷ್ಠಾ ಕಾಲೇ ಪ್ರತಿಷ್ಠಿತ ಕಾಲೇಜುಗಳಿಗೂ ಕಡಿಮೆ ಇಲ್ಲ ಅಂತೇಳಿ. ಇದು ನಮ್ಮ ಪೋಷಕರಿಗೆ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಇದು ಮುಟ್ಟಬೇಕು. ಅವರಿಗೆ ಏನೊಂದು ಕಾನ್ಸೆಪ್ಟ್ ಇದೆ, ಹಿತ್ತಲ ಗಿಡ ಮದ್ದಲ್ಲ ಅನ್ನೋದು, ಅದು ಹೋಗಬೇಕು. ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳು ಇವತ್ತು ಪ್ಲೇಸ್ಮೆಂಟ್ ಕೂಡ ಆಗಿದೆ. ನಿಜ, ನಮಗೆ ಸಿ ಇ ಟಿಯಲ್ಲಿ ಬರುವಂಥ ರ್ಯಾಂಕಿಂಗ್ ಆ ಒಂದು ಮಟ್ಟ ಕಡಿಮೆನೆ. ಯಾಕಂದರೆ ಎಲ್ಲ ಬೆಂಗಳೂರು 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 ಇದು ಒಂದು ಭ್ರಮೆ ಅವರಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಅಲ್ಲೆಲ್ಲ ಕಾಲೇಜುಗಳಲ್ಲಿ ತುಂಬಿದ ಮೇಲೆ ನಮಗೆ ಬರ್ತಾರೆ. ಅಂತಹ ವಿದ್ಯಾರ್ಥಿಗಳನ್ನು ಇಲ್ಲಿ ಸೇರಿಸ್ಕೊಂಡು ಅವರಿಗೆ ನಾಲ್ಕು ವರ್ಷಗಳ ಕಾಲ ಅತ್ಯುತ್ತಮವಾದಂತಹ ಅವರಿಗೆ ಒಂದು ಪಾಠ ಪ್ರವಚನಗಳನ್ನು ಇಂಜಿನಿಯರಿಂಗ್ ವಿಭಾಗದಲ್ಲಿ ನೀಡಿ ಅವರಿಂದ ಉತ್ತಮವಾದ ಒಂದು ಫಲಿತಾಂಶವನ್ನು ಪಡ್ಕೊಂಡು ಅವರನ್ನು ಒಳ್ಳೊಳ್ಳೆಯ ಕಂಪನಿಗಳಿಗೆ ಪ್ಲೇಸ್ ಮಾಡೋದು ನಿಜಕ್ಕೂ ಕೂಡ ಒಂದು ಬಹಳ ಒಂದು ಚಾಲೆಂಜಿಂಗ್ ಟಾಸ್ಕ್ ಅಂತ ಹೇಳ್ಬೋದು. ಅದೇ ರೀ ಬೆಂಗಳೂರಲ್ಲಿರ್ತಕ್ಕಂಥ ಅನೇಕ ಕಾಲೇಜುಗಳು ಪ್ರತಿಷ್ಠಿತ ಕಾಲೇಜುಗಳು ಅಂತ ಹೇಳ್ಕೊಳ್ತಾರೆ. ಅವರ ಅಡ್ಮಿಷನ್ ಅವ್ರು ತಗೊಳೋದೇನೆ, ಅವ್ರಿಗೆ ಆಪ್ಟ್ ಮಾಡೋದೇನೆ ವಿದ್ಯಾರ್ಥಿಗಳು ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಬಂದಿರತಕ್ಕಂಥವ್ರು ಮತ್ತು ನೀಟಲ್ಲಿ ಬಹಳ ಒಳ್ಳೆಯ ರ್ಯಾಂಕ್ ಪಡೆದಿರೋರು ಹೋಗಿ ಅಲ್ಲಿ ಸೇರ್ಕೊಳ್ತಾರೆ. ಅಂಥ ವಿದ್ಯಾರ್ಥಿಗಳಿಂದ ಒಳ್ಳೆಯ ಫಲಿತಾಂಶವನ್ನು ಪಡೆಯೋದು ಮಹಾ ಕಷ್ಟ ಅಲ್ಲ. ಆದರೆ ಏನು ಆವರೇಜು ವಿದ್ಯಾರ್ಥಿಗಳನ್ನು ಪಡ್ಕೊಂಡು ತಗೊಂಡು ನಾವು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ, ನಿಜಕ್ಕೂ ಕೂಡ ಇದು ಒಳ್ಳೆಯ ಕಾರ್ಯ. ಇದನ್ನು ನೀವು ಗುರುತಿಸ್ಬೇಕು. ಯಾಕೆಂತಂದರೆ ಇವತ್ತು ಪತ್ರಿಕಾ ರಂಗ, ಪತ್ರಿಕಾ ಮಾಧ್ಯಮ ಇವತ್ತು ಬಹಳ ಪ್ರಬಲವಾದಂತಹ ಮಾಧ್ಯಮ. ಅದರಲ್ಲೂ ದೃಶ್ಯ ಮಾಧ್ಯಮ ಅಂತ ಅಂತಂದರೆ ಕೂಡ ಅದು ಬಹಳ ಬಹಳ ಪ್ರಭಾವ ಇರ್ತಕ್ಕಂಥ. ಆದ್ದರಿಂದ ನಾವು ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಒಳ್ಳೆಯ ಕಾರ್ಯವನ್ನು ತಾವು ಕೂಡ ಗುರುತಿಸಿ ನಮ್ಮ ಏನು ಇವತ್ತು ಇಲ್ಲಿರ್ತಕ್ಕಂಥ ನಮ್ಮ ಪ್ರಿನ್ಸಿಪಾಲ್ರಿಂದ ಹಿಡಿದು ಅವರ ಬೋಧಕ ವರ್ಗ ಮತ್ತು ನಾನ್ ಟೀಚಿಂಗ್ ಅಂತ ಬೇರೆ ಇರ್ತದೆ, ಆ ವರ್ಗವು ಕೂಡ ಬಹಳ ಅವರು ತತ್ಪರತೆ ಮತ್ತು ಡೆಡಿಕೇಶನ್ ಅಂತ ಏನು ಹೇಳ್ತೀವಿ ಅದನ್ನು ಕೊಟ್ಟು ನಮಗೆ ಸಹಕರಿಸಿ ಈ ಒಂದು ಒಳ್ಳೆಯ ಗ್ರೇಡ್ ಬರೋದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮದು ಕಾಲೇಜ್ ಒಳ್ಳೆ ಬ್ರ್ಯಾಂಡಿಂಗ್ ಆಗುತ್ತೆ. ಈ ಬ್ರ್ಯಾಂಡಿಂಗ್ ಆಗೋದ್ರಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಒಳ್ಳೊಳ್ಳೆಯ ಕಂಪನಿಗಳು ಇಲ್ಲಿಗೆ ಬಂದು ನಮ್ಮ ವಿದ್ಯಾರ್ಥಿಗಳನ್ನು ಆ ಕಂಪನಿಗಳಿಗೆ ಆಯ್ಕೆ ಮಾಡುವಂಥ ಒಂದು ಅವಕಾಶ ಆಗುತ್ತೆ. ಆಗ ನಮ್ಮ ಯಾವುದೇ ಒಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿ ಇರ್ಬೋದು, ನಮ್ಮ ನಗರ ಭಾಗದ ವಿದ್ಯಾರ್ಥಿ ಇರ್ಬೋದು, ಅಥವಾ ಪಕ್ಕದ ತಾಲೂಕಾಗಿರ್ತಕ್ಕಂತಹ ಗೌರಿಬಿದನೂರು, ಕೊರಟಗೆರೆ ಮತ್ತು ಚಿಕ್ಕಬಳ್ಳಾಪುರ, ಪಾರ್ಟ್ಸ್ ಆಫ್ ನೆಲಮಂಗಲ, ಈ ಕಡೆಯವರೆಲ್ಲರೂ ಕೂಡ ಇಲ್ಲಿ ಒಳ್ಳೆಯ ಅಭ್ಯಾಸವನ್ನು ಕೊಡುವಂತಹ, ಒಳ್ಳೆಯ ವಿದ್ಯೆಯನ್ನು ಪಡ್ಕೊಳ್ಳುವಂಥ ಒಂದು ಅವಕಾಶ ಇದು ಆಗಿ ಬಂದಿದೆ. ಇದಕ್ಕಾಗಿ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಟೀಚಿಂಗ್ ಫ್ಯಾಕಲ್ಟಿ ಮತ್ತು ನಾನ್ ಟೀಚಿಂಗ್ ಫ್ಯಾಕಲ್ಟಿ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ನನ್ನ ವಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದಲ್ಲದೆ ಈಗಿನ ಆಡಳಿತ ಮಂಡಳಿ ನಮ್ಮ ಅಧ್ಯಕ್ಷರಾದಂಥ ಜಿ ಎಚ್ ನಾಗರಾಜು ಮತ್ತು ಕಾರ್ಯದರ್ಶಿಗಳಾದಂಥ ಹನುಮಂತರಾಜು ಮತ್ತು ಇನ್ನೂ ಒಂಬತ್ತು ಜನ ನಾವು ಏನು ಟ್ರಸ್ಟಿಗಳಿದ್ದಾವೆ ಇದ್ದೀವಿ, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ಕೆ ಬಹಳ ಸಹಕಾರವನ್ನು ನೀಡಿದ್ದಾರೆ. ಈ ಒಂದು ಕಾಲೇಜ್ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹಿಂದಿನ ಕಾಲೇಜು ಸಂಪೂರ್ಣ ನವೀಕರಣ ಆಯ್ತಿದು. ಇದು ಬರೀ ಅಕಾಡೆಮಿಕ್ಸ್ ಮಾತ್ರ ಅಲ್ಲ, ಅದು ಒಂದು ಲ್ಯಾಬ್ ಇರ್ಬೋದು, ಒಂದು ಕ್ಲಾಸ್ ರೂಮ್ ಇರ್ಬೋದು, ತಾವೇ ನೋಡ್ಬೋದು. ಎಂಟ್ರಿಯಿಂದ ನಮ್ಮ ಪ್ರಾರಂಭದ ಎಂಟ್ರಿಯಿಂದ ಹಿಡಿದು ಒಳಗಡೆ ಬರೋವರೆಗೂ ಯಾವ ರೀತಿ ನಾವು ಅದನ್ನು ನವೀಕರಣಗೊಳಿಸಿದ್ದೀವಿ ಅಂತಲೂ ಕೂಡ ಅದನ್ನು ತಾವು ನೋಡ್ಬೋದು. ಈ ಎಲ್ಲ ಪ್ಯಾರಾಮೀಟರ್ಸನ್ನು ನೋಡೇ ಅವರು ಗ್ರೇಡ್ ಕೊಡೋದು. ಹಾಗಾಗಿ ನಾವು ಬಹಳ ನಮ್ಮ ಆರ್ಥಿಕ ಸಂಪನ್ಮೂಲಗಳು ಬಹಳ ಕಡಿಮೆ ಇದ್ದರೂ ಕೂಡ ಅದನ್ನು ಬಹಳ ಕಷ್ಟಪಟ್ಟು ನಾವು ಬೇರೆ ಬೇರೆ ಕಡೆಯಿಂದ ನಮ್ಮ ಆರ್ಥಿಕ ಸಂಪನ್ಮೂಲಗಳನ್ನು ಸಂಗ್ರಹಿಸಿ ನಾವು ಅದಕ್ಕೆ ಈ ಒಂದು ಕಾಲೇಜಿಗೆ ಈ ಒಂದು ಕಾಲೇಜಿಗೆ ಒಂದು ಮರುಜೀವ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದರ ಒಂದು ಪ್ರಯೋಜನ ಮತ್ತು ಸಾರ್ಥಕತೆ ನಾನು ಆಗಲೇ ಹೇಳಿದ ಹಾಗೆ ಮುಖ್ಯವಾಗಿ ನಮ್ಮ ತಾಲೂಕಿನ ಜನಕ್ಕೆ ಸಿಗಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿಗೆ ಅಫಿಲಿಯೇಟೆಡ್ ಆಗಿರ್ತಕ್ಕಂಥ ಕಾಲೇಜು ಅಂದರೆ ಬೆಳಗಾವಿಯಲ್ಲಿ ಇದರ ಪ್ರಧಾನ ಕಚೇರಿ ಇದೆ. ನಮ್ಮ ಸುತ್ತಮುತ್ತಲೂ ಈಗ ಏನಾಗಿದೆ ಅಂತ ಹೇಳಿದ್ರೆ ಸಾಕಷ್ಟು ಪ್ರೈವೇಟ್ ಯೂನಿವರ್ಸಿಟೀಸು, ಆಮೇಲೆ ಪ್ರೈವೇಟ್ ಕಾಲೇಜಸ್ಸು ಇವತ್ತು ಜಾಸ್ತಿ. ಪ್ರೈವೇಟ್ ಅಂತಂದರೆ ಅವ್ರದೇ ಯೂನಿವರ್ಸಿಟೀಸ್, ಅಟಾನಮಸ್ ಕಾಲೇಜಸ್, ಎಕ್ಸಾಂಪಲ್ ಗೀತಮ್ ಇರ್ಬೋದು, ಪ್ರೆಸಿಡೆನ್ಸಿ ಇರ್ಬೋದು, ಈ ಥರದ್ದು ಸಾಕಷ್ಟು ಬರ್ತಾ ಇದೆ. ಅದ್ರ ಮಧ್ಯೆ ನಾವು ಸಿಗಾಕೊಂಡಿದ್ದೀವಿ. ಹಾಗಾಗಿ ಭಾಳ ಕಾಂಪಿಟೇಷನ್ ಇದೆ. ಮತ್ತು ಈ ಪ್ರೈವೇಟ್ ಅಟಾನಮಸ್ ಕಾಲೇಜಸ್ಸು ಮತ್ತು ಡೀಮ್ಡ್ ಯೂನಿವರ್ಸಿಟೀಸ್ಗೆ ಏನೊಂದು ಅವರಿಗೆ ಒಂದು ಅಡ್ವಾಂಟೇಜ್ ಇದೆ ಅಂತ ಹೇಳಿದ್ರೆ, ಅವರೇ ತಮ್ಮ ಕರಿಕ್ಯುಲಮನ್ನು ರೂಪಿಸ್ಕೋಬೋದು, ಅವರೇ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳನ್ನು ಪ್ರಶ್ನೆ ಪತ್ರಿಕೆಗಳನ್ನು ಅವರು ಕೊಡ್ಬೋದು, ಅವರೇ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡ್ಬೋದು, ಅವರೇ ಎವ್ಯಾಲ್ಯೂಯೇಷನ್ ಕೂಡ ಮಾಡ್ಬೋದು. ಆದರೆ ನಮ್ಮದು V T U affiliations, V T U under ಸುಮಾರು ಒಂದು ಇನ್ನೂರ ಇಪ್ಪತ್ತು ಕಾಲೇಜೇನೋ ಬರ್ತಾ ಇದೆ ಇವತ್ತು ಕರ್ನಾಟಕದಲ್ಲಿ. ನಮಗೆ ನಮಗೆ ಅಲ್ಲಿಂದಲೇ ಪ್ರಶ್ನೆ ಪತ್ರಿಕೆಗಳು, ಸಿಲೆಬಸ್ಸು ಇವೆಲ್ಲವನ್ನು ಕೂಡ ವಿ ಟಿ ಯುಯಿಂದಲೇ ಬರ್ತಾ ಇದೆ. ಅಂದರೆ ನಮ್ಮದು ಪ್ರೈವೇಟ್ ಕಾಲೇಜ್ ಆದರೂ ಕೂಡ ಇದು ಒಂದು ಸರ್ಕಾರಿ ಯೂನಿವರ್ಸಿಟಿಯ ಅಧೀನಕ್ಕೆ ಒಳಪಟ್ಟಂತಹ ಒಂದು ಕಾಲೇಜ್. ಹಾಗಾಗಿ ಇವತ್ತು ಕೂಡ ಎಷ್ಟೇ ಒಂದು ಡೀಮ್ಡ್ ಯೂನಿವರ್ಸಿಟಿಯಲ್ಲಿ ಬರಲಿ, ಅಟಾನಮಸ್ ಕಾಲೇಜಲ್ಲಿ ಪದವಿಯನ್ನು ಪಡ್ಕೊಂಡು ಬರಲಿ, ವಿ ಟಿ ಯುಗೆ ತನ್ನದೇ ಆದಂತಹ ಒಂದು ಹೆಚ್ಚಿನ ಒಂದು ಘನತೆ ಮತ್ತು ಮಹತ್ವ ಇದೆ. ವಿ ಟಿ ಯು ಕಾಲೇಜುಗಳಲ್ಲಿ ಪದವಿಯನ್ನು ಪಡ್ಕೊಂಡು ಬಂದಂಥವರಿಗೆ ಇವತ್ತು ಸಮಾಜದ ವಿವಿಧ ರಂಗಗಳಲ್ಲಿ, ಕಂಪನಿಗಳಲ್ಲಿ ಮತ್ತು ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೇಮಕಗಳಲ್ಲಿ ಇವತ್ತು ಕೂಡ ಅವರಿಗೆ ಒಳ್ಳೆಯ ಒಂದು ಪ್ರಾತಿನಿಧ್ಯ ಇವತ್ತು ಸಿಗ್ತಾ ಇದೆ. ಯಾಕಂದರೆ ಸಿಲೆಬಸ್ಸಲ್ಲಿ ಅವ್ರು ಕಾಂಪ್ರಮೈಸ್ ಮಾಡ್ಕೊಳೋದಿಲ್ಲ ವಿ ಟಿ ಯು. ಇದು ನಮ್ಮ ಎಷ್ಟೋ ಪೋಷಕರಿಗೆ ಇದು ಗೊತ್ತಿಲ್ಲ. ಅವರೇನು ಅನ್ಕೊಳ್ತಾರೆ ಅಂದರೆ, ನಮ್ಮ ಮಗ ಇವತ್ತು ಸೇರಿಸಿದ್ದೀವಿ ಅಥವಾ ಮಗಳನ್ನ ಸೇರಿಸಿದ್ದೀನಿ, ನಾಲ್ಕು ವರ್ಷದೊಳಗಡೆ ಅವರು ಪದವಿ ಪಡ್ಕೊಂಡು ಆಚೆಗೆ ಬಂದ್ಬಿಡ್ಬೇಕು ಅಂತ.
ಆ ಕೆಲಸವನ್ನು ನಾವು ಮಾಡಲಿಕ್ಕಾಗಲ್ಲ. ನಾವು ಯಾವುದೇ ಕಾರಣಕ್ಕೋಸ್ಕರ ಈ ಸಿಲೆಬಸ್ಸನ್ನು ಡೈಲ್ಯೂಟ್ ಮಾಡಲಿಕ್ಕೆ ನಮ್ಮ ಕೈಲಿ ಸಾಧ್ಯನೇ ಇಲ್ಲ. ಅದನ್ನು ಸ್ವಲ್ಪ ಅರ್ಥಕೋಬೇಕು ನಮ್ಮ ಪೋಷಕರು ಮತ್ತು ಸಾರ್ವಜನಿಕರು. ಸಾಧ್ಯವಾದಷ್ಟು ನನ್ನ ಕಾಲೇಜೇ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲೆಲ್ಲಿ V T U affiliated colleges ಇದ್ದಾವೆ ನಮ್ಮ ಸುತ್ತಮುತ್ತ, ಅಂತಹ ಒಂದು ಕಾಲೇಜುಗಳಿಗೆ ಸೇರಿಸಿದ್ರೆ ಅವರ ಮುಂದಿನ ಭವಿಷ್ಯ ಒಳ್ಳೆಯದಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಅಂದ್ಕೊಂಡಿದ್ದೀನಿ. ಅದೊಂದು ಮಾತು ಹೇಳೋದು ಮತ್ತೆ. ನಂತರ ಈ ವರ್ಷದ ಪ್ರಾರಂಭದಿಂದ ಇಲ್ಲೊಂದು ಎಂ ಬಿ ಎ ಕೋರ್ಸ್ ಕೂಡ ವಿ ಟಿ ಯು ಅಂಡರಲ್ಲೇ ನಾವು ಪ್ರಾರಂಭ ಮಾಡಿದ್ದೀವಿ. ಇದುವರೆಗೂ ಇಲ್ಲಿ ಬರೀ ಯು ಜಿ ಕೋರ್ಸ್ ಮಾತ್ರ ಇತ್ತು, ಪಿ ಜಿ ಕೋರ್ಸ್ ಇರಲಿಲ್ಲ. ಹಾಗಾಗಿ ಎಂ ಟಿ ಇದು ಎಂ ಬಿ ಎ ಕೋರ್ಸನ್ನು ಈಗ ಅರವತ್ತು ಒಂದು ಸೀಟುಗಳ ಎಂ ಬಿ ಎ ಕೋರ್ಸನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ದಾಖಲೆ ನಡೀತಾ ಇದೆ. ಮತ್ತು ಮುಂದಿನ ವರ್ಷ ಒಂದು ಮೂವತ್ತು ಸಂಖ್ಯೆಯ ಒಂದು ಎಂ ಟೆಕ್ ಕೋರ್ಸ್, ಕಂಪ್ಯೂಟರ್ ಸೈನ್ಸಲ್ಲಿ ಒಂದು ಎಂ ಟೆಕ್ ಕೋರ್ಸ್ ಕೂಡ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇವುಗಳೆಲ್ಲರ ಒಂದು ಪ್ರಯೋಜನವನ್ನು ನಮ್ಮ ವಿದ್ಯಾರ್ಥಿಗಳು, ನಮ್ಮ ಸುತ್ತಮುತ್ತಲಿನ ವಿದ್ಯಾರ್ಥಿಗಳು ಪಡ್ಕೊಳ್ಳಿ ಅಂತೇಳಿ ನನ್ನ ಒಂದು ಆಸೆ.
ನಮಗೆ ನ್ಯಾಕ್ ಎ ಗ್ರೇಡ್ ಬರಲಿಕ್ಕೆ ಮುಖ್ಯ ಕಾರಣ ಅಕಾಡೆಮಿಕ್ಸ್ ಜೊತೆಗೆ ಈ ನಾವು ಮಾನವ ಈ ನಮ್ಮ ನೌಕರನ್ನ ಹೇಗೆ ನೋಡ್ಕೋತೀವಿ, ಓಕೆ, ಅವ್ರಿಗೆ ಯಾವ ಥರದ ಫೆಸಿಲಿಟೀಸ್ ಕೊಡ್ತೀವಿ, ಆಮೇಲೆ ಎಷ್ಟು ವರ್ಷದಿಂದ ಅವ್ರು ಕೆಲಸ ಮಾಡ್ತಿದ್ದಾರೆ. ನೋಡಿ, ಇದು ನಾವ್ ಹೇಳೋದಲ್ಲ, ನಾವು ಮೇ ಬಿ ಹೇಳ್ಕೋಬೋದು ಇಷ್ಟು ವರ್ಷದಿಂದ ಇದ್ದಾರೆ, ನಾವು ಈಗ ಕೊಡ್ತೀವಿ ಅದೇ ಎಲ್ಲ ಅಂತ. ಬಟ್ ಅದನ್ನ ನ್ಯಾಕ್ ಟೀಮ್ ಅವರೇ, ನಮ್ಮ ನಾನ್ ಟೀಚಿಂಗ್ ಇರ್ಬೋದು, ಟೀಚಿಂಗ್ ಇರ್ಬೋದು, ಆ, ನಮ್ಮಲ್ಲಿ ಅವರೇ ಒಂಥರ ಶಾಕ್. ಅದು ಹೇಗೆ ಅಂದ್ರೆ, ನಾನು ನಾವು ತುಂಬಾ ಕಾಲೇಜಸ್ಗೆ ಹೋಗ್ತೀವಿ, ಬಟ್ ನಿಮ್ಮ ಕಾಲೇಜಲ್ಲಿ ಇರ್ತಕ್ಕಂಥ ರಿಟೆನ್ಷನ್ ಅಂದ್ರೆ ತುಂಬಾ ವರ್ಷದಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಂಪ್ಲಾಯೀಸು ಈ ಕಾಲೇಜಲ್ಲಿ ಬಿಟ್ಟು ನಾವೆಲ್ಲೂ ನೋಡಿಲ್ಲ. ಅಂದ್ರೆ ಆವ್ರೇಜ್ ಫಿಫ್ಟೀನ್ ಇಯರ್ಸ್ ಅಂತ ನಮಗೆ ಅವ್ರು ಕೊಟ್ಟಿರ್ತಕ್ಕಂಥ ವರದಿ. ಅಂದ್ರೆ ಒಬ್ಬ ಎಂಪ್ಲಾಯ್, ಇಷ್ಟು ಜನ ಎಂಪ್ಲಾಯೀಸ್ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಜನ ಎಂಪ್ಲಾಯೀಸ್ ಇದ್ದಾರೆ. ಇಷ್ಟು ಜನದಲ್ಲಿ ಆವ್ರೇಜ್ ಫಿಫ್ಟೀನ್ ಇಯರ್ಸ್ ಅಂದ್ರೆ ನೀವೇ ತಿಳ್ಕೊಬೋದು. ಆ, ನಮ್ಮಲ್ಲಿ ಆ, ನಮ್ಮ ಮ್ಯಾನೇಜ್ಮೆಂಟ್ ಇರ್ಬೋದು ಅಥವಾ ಫುಲ್ ಎಲ್ಲ ಈಗ ಪ್ರಾಂಶುಪಾಲರು ಇರ್ಬೋದು, ಎಲ್ಲರೂ ಯಾವ ತರ ನೋಡ್ಕೋತಿದ್ದಾರೆ ಅಂತ. ಇದು ಒಂದು ಪ್ರಮುಖ ಆ, ಏನು ಒಂದು ಪಾತ್ರ ವಹಿಸ್ತು ನಮ್ಗೆ ಎ ಗ್ರೇಡ್ ಬರ್ಲಿಕ್ಕೆ. ಹಾಗೆಯೇ ಅವರು ಎಂಪ್ಲಾಯೀಸ್ನೆಲ್ಲ ಮಾತಾಡಿದ್ರು. ಆಮೇಲೆ ಈ ಬಿಟ್ಟೋಗಿರ್ತಾರಲ್ಲ ಸ್ಟೂಡೆಂಟ್ಸ್, ಪಾಸ್ ಔಟ್ ಆಗಿರೋ ಸ್ಟೂಡೆಂಟ್ಸ್ನು ಕರೆದು ಅವ್ರ ಹತ್ರನೂ ಅವರ ಒಂದು ಹಾ ಇಲ್ಲಿ ಓದಿರ್ತಕ್ಕಂಥ ಎಕ್ಸ್ಪೀರಿಯನ್ಸು ಅಥವಾ ಕಾಲೇಜಿಂದ ಪ್ಲೇಸ್ ಆಗಿದ್ದೀರಾ ಅಂತ ಪ್ರತಿಯೊಂದು ಇನ್ಫಾರ್ಮೇಶನ್ ಅವರು ಯಾರು ನಮ್ಮನ್ನ ಯಾರನ್ನೂ ಇರ್ಸೋದಿಲ್ಲ ಅಲ್ಲಿ ಅವ್ರ ಮುಂದೆ. ಅವರೇ ಪ್ರತ್ಯೇಕವಾಗಿ ಅವ್ರನ್ನೇ ಕರೆದು ಅಥವಾ ನಮ್ಗೆ ಬರ್ತಕ್ಕಂಥ ಕಂಪ್ನಿ ಎಚ್ ಆರ್ಸ್ನ ಸೆಪ್ರೇಟ್ ಆಗಿ ಅವ್ರಿಗೊಂದು ಮೀಟಿಂಗ್ ಮಾಡ್ತಾರೆ. ಆಮೇಲೆ ಈ ಅಲೂಮ್ನಿ ಅಂತ ಪೇರೆಂಟ್ಸ್ ಇರ್ತಾರಲ್ಲ, ಈ ಪೋಷಕರನ್ನು ಕರೆದು ಅವ್ರಿಗೆ ಸೆಪರೇಟ್ ಮೀಟಿಂಗ್ ಮಾಡ್ತಾರೆ. ಪ್ರತಿಯೊಂದು ತುಂಬಾ ಸ್ಟ್ರಿಕ್ಟ್ ಆಗಿ ಓಕೆ ಅವರು ಒಂದು ಈ ಇವ್ಯಾಲ್ಯೂಯೇಷನ್ ಮಾಡಿ ಓಕೆ ಈ ಫೈನಲಿ ಎ ಗ್ರೇಡ್ ಅಂತ ಬರೋದು. ಆಮೇಲೆ ಇದು ಎಚ್ ಆರ್ ರಿಲೇಟೆಡ್ ಆಯ್ತು. ಪ್ಲೇಸ್ಮೆಂಟ್ಸ್ ರಿಲೇಟೆಡ್ ಬಂದಾಗ ಐದು ವರ್ಷದಿಂದ ನಾವು ಎಷ್ಟು ಕಂಪ್ನೀಸ್ ಕರ್ಸಿರ್ತೀವಿ, ನಿಮ್ಮಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಎಷ್ಟು ಜನಕ್ಕೆ ನೀವು ಉದ್ಯೋಗ ಕೊಟ್ಟಿದ್ದೀರಾ ಅನ್ನೋದು ಒಂದು ಪ್ರಮುಖ ಆ, ವಿಷಯ ಅವರಿಗೆ. ಏನಂದ್ರೆ ಆ, ಈಗ ನಾವು ಸೇರಿದ ವಿದ್ಯಾರ್ಥಿಗಳಿಗೆಲ್ಲ ಕೊಡ್ ಕೆಲಸ ಕೊಡಿಸದೇ ಇರಕ್ ಆಗ್ಬೋದು, ಬಟ್ ಆದ್ರೆ ಅವ್ರದೇ ಆದಂತ ಒಂದು ಮಾನದಂಡ ಇರುತ್ತೆ, ಇಷ್ಟು ಜನಕ್ಕೆ ನೀವು ಕೆಲಸ ಕೊಡ್ಸಿರ್ಬೇಕು ಅನ್ನೋದು ಒಂದು ಇರುತ್ತೆ. ಬಟ್ ನಾವು ಬೇರೆ ಯಾವ್ದೋ ಪ್ರತಿಷ್ಠಿತ ಪ್ರತಿಷ್ಠಿತ ಕಾಲೇಜ್ಗೂ ಕಡಿಮೆ ಇಲ್ಲ. ಯಾಕಂದ್ರೆ ಈಗ ನೋಡಿ, ಸರ್ ಹೇಳ್ದಾಗೆ ನಮ್ಮಲ್ಲಿ ಫೀಸ್ ಸ್ಟ್ರಕ್ಚರ್ ಕಡಿಮೆ. ನಮ್ಮ ಫೌಂಡರ್ ಚೇರ್ಮನ್ ಜಾಲಪ್ಪ ಸರ್ ಅವರ ವಿಷನ್ನೇ ಬೇರೆ ಇತ್ತು, ಕ್ವಾಲಿಟಿ ಎಜುಕೇಶನ್ ಕೊಡ್ಬೇಕು, ನಮ್ಮ ಸುತ್ತಮುತ್ತಲಿನ ಹುಡುಗರು ಎಲ್ಲರೂ ಕೆಲ್ಸಕ್ಕೆ ಸೇರ್ಕೋಬೇಕು ಅನ್ನೋದೊಂದು ಅವ್ರದೊಂದು ಧ್ಯೇಯ ಇತ್ತು. ಇದನ್ನ ಆಸೆ ಪೂರೈಸ್ಲಿಕ್ಕೋಸ್ಕರನೇ ನಮ್ಮ ಕೈಲಿಂದ ಅವರು ಏನೆಲ್ಲ ಆ, ಮಾಡಿಸ್ಬೇಕೋ ಅದನ್ನ ತುಂಬಾ ಒಳ್ಳೆ ಕಾರ್ಯಗಳನ್ನ ಮಾಡಿಸ್ತಿದ್ದಾರೆ. ಈ ಹೆಚ್ಚಿಗೆ ಫೀಸ್ ಕೊಟ್ಟು ಬ್ಯಾಂಗ್ಳೂರ್ಗೆ ಹೋಗಿ ಅದೇ ಸಂಬಳಕ್ಕೆ ಒಂದು ಕಂಪ್ನಿಯಲ್ಲಿ, ಫಾರ್ ಎಕ್ಸಾಂಪಲ್ ಈಗ ಇನ್ಫೋಸಿಸ್ ಅಲ್ಲಿ ನಮ್ಮಲ್ಲಿ ಓದೋ ಮಗುನು ಆ ಇನ್ಫೋಸಿಸ್ಗೆ ಅದೇ ಸಂಬಳಕ್ಕೆ ಹೋಗ್ತಾರೆ, ಅಥವಾ ಯಾವ್ದೋ ಒಂದು ಆ, ತುಂಬಾ ದುಡ್ಡು ತಗೊಂಡು ಒಂದು ವರ್ಷಕ್ಕೆ ನಾಲ್ಕು ಲಕ್ಷ ಐದು ಲಕ್ಷ ತಗೊಂಡು ಓದ್ತಕ್ಕಂಥ ಕಾಲೇಜ್ ಮಗು ಕೂಡ ಅದೇ ಇನ್ಫೋಸಿಸ್ ಅದೇ ಸಂಬಳಕ್ಕೆ ಹೋಗೋದು. ಇಲ್ಲಿ ಕಾಲೇಜ್ ಕಾಲೇಜ್ಗೂ ಸಂಬಳಗಳು ಡಿಫ್ರೆನ್ಸ್ ಇರಲ್ಲ. ನಮ್ಮಲ್ಲಿ ಪ್ರತಿ ವರ್ಷ ನೂರಕ್ಕೂ ಹೆಚ್ಚು ಕಂಪ್ನಿಗಳು ಆ, ಏನು ಕ್ಯಾಂಪಸ್ ಸೆಲೆಕ್ಷನ್ಗೆ ಬರುತ್ತೆ. ಅದರಲ್ಲಿ ಟಾಪ್ ಕಂಪ್ನೀಸ್ ಇರ್ಬೋದು ಇನ್ಫೋಸಿಸ್, ವಿಪ್ರೋ, ಟೆಕ್ ಮಹೀಂದ್ರ, ಕಾಗ್ನಿಸೆಂಟ್, ಕ್ಯಾಪ್ಜೆಮಿನಿ, ಈ ತರ ಈ, ಆ, ತುಂಬಾ ಕಂಪ್ನೀಸ್ ನಮ್ಮ ಕ್ಯಾಂಪಸ್ಗೆ ಬರುತ್ತೆ. ಈಗ ಬ್ಯಾಂಗ್ಳೂರಲ್ಲಿ ಯಾವ ಕಂಪ್ನೀಸ್ ಬರುತ್ತೆ ಇಲ್ಲಿ ಬರಲ್ಲ ಅನ್ನೋ ಕಾನ್ಸೆಪ್ಟೇ ಇಲ್ಲ. ಈಗ ಎಲ್ಲ ಆಲ್ ಓವರ್ ಇಂಡಿಯಾ ಯಾವ್ಯಾವ ಕಂಪ್ನೀಸ್ ಇದೆಯೋ ಎಲ್ಲ ನಮ್ಮ ಕಾಲೇಜ್ಗೂ ಬರ್ತಕ್ಕಂತ ಒಂದು capability R L Jalappa institute of ಟೆಕ್ನಾಲಜಿಗೆ ಇದೆ. ಆದ್ರಿಂದ ನಾನು ಒಂದು ರಿಕ್ವೆಸ್ಟ್ ಏನಂದ್ರೆ, ಮೇ ಬಿ ನಾವು ಬ್ರಾಂಡಿಂಗ್ ಅಲ್ಲಿ ಮಿಸ್ ಆಗಿರ್ಬೋದು, ಬಟ್ ನಿಮ್ಮ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ನಮ್ಮ ಸುತ್ತಮುತ್ತ ಈಗ ನಮ್ಮ ಮ್ಯಾನೇಜ್ಮೆಂಟ್ ಹೇಳೋದು ಒಂದೇ, ನಮ್ಮಲ್ಲಿ ಸೇರ್ತಕ್ಕಂಥ ಮಗು ಆ ಒಂದು ಫಸ್ಟ್ ಕ್ಲಾಸ್ ಬಂದ್ರೆ ಓಕೆ ಹೊರಗಡೆ ಹೋಗ್ಬೇಕಾದ್ರೆ ಒಂದು ಕೆಲಸ ತಗೊಂಡು ಹೋಗ್ಬೇಕು ಅನ್ನೋದು ಒಂದು ಆ, ನಮ್ದೊಂದು ಪಾಲಿಸಿ ಇದೆ. ಎಸ್, ಈಗ ನೋಡಿ, basic three point five lakh package ಇಂದ ನಾವು ತರ್ಟಿ ಲ್ಯಾಕ್ಸ್ ಪ್ಯಾಕೇಜ್ ವರೆಗೂ ಆಪರ್ಚುನಿಟಿ ಕೊಡ್ತೀವಿ. ಇದು ಸ್ಟೂಡೆಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಯಾವ್ಯಾವ ಕಂಪ್ನಿಗೆ ಹೇಗೆ ಸೆಲೆಕ್ಟ್ ಆಗ್ಬೇಕು ಅಂತ. ನಮ್ಮದು ಫಸ್ಟ್ ಇಯರ್ ಇಂದ ಹಿಡಿದು ಫೈನಲ್ ಇಯರ್ ಇಯರ್ ವರ್ಗು ನಾವು ರೂರಲ್ ಸ್ಟೂಡೆಂಟ್ಸ್ ಇರ್ಬೋದು ಮ್ಯಾಕ್ಸಿಮಮ್, ಅವ್ರಿಗೆ ಏನೇನು ಟ್ರೈನಿಂಗ್ ಬೇಕು, ಕಮ್ಯುನಿಕೇಶನ್ ಸ್ಕಿಲ್ಸ್ ಇರ್ಬೋದು, ಸಾಫ್ಟ್ ಸ್ಕಿಲ್ಸ್ ಇರ್ಬೋದು, ಅಥವಾ ಇಂಟರ್ವ್ಯೂ ಸ್ಕಿಲ್ಸ್, ಆಮೇಲೆ ಟೆಕ್ನಿಕಲ್ ಸ್ಕಿಲ್ಸ್, ಪ್ರತಿಯೊಂದು ಸ್ಕಿಲ್ಸ್ ನಾವು ಫಸ್ಟ್ ಇಯರ್ ಇಂದ. ಈಗ ನಾವೇನೋ ಇಲ್ಲಿ ನೀವೆಲ್ಲ ಕೂತಿದ್ದೀರಾ ಅಂತ ಹೇಳ್ತಿಲ್ಲ, ನೀವು ಬೇಕಂದ್ರೆ ಹುಡುಗರು ನಾವು ವಿಚಾರಿಸ್ಕೊಡಿ ಹೇಗಿದೆ ನಮ್ಮಲ್ಲಿ ಕ್ವಾಲಿಟಿ ಎಜುಕೇಶನ್ ಇರ್ಬೋದು, ಕ್ವಾಲಿಟಿ ಟ್ರೈನಿಂಗ್ ಇರ್ಬೋದು, ಆಮೇಲೆ ಕ್ವಾಲಿಟಿ ಪ್ಲೇಸ್ಮೆಂಟ್ಸ್ ಕೂಡ. ಓಕೆ, ಇಷ್ಟೆಲ್ಲ ಅವರು ಕೂಲಂಕುಷವಾಗಿ ಚೆಕ್ ಮಾಡಿ ಮೊದಲ ಬಾರಿಗೆ ನಾನು ಸುಮಾರು ಕಾಲೇಜಸ್ ನೋಡಿದೀನಿ, ಯಾವ್ದು ನ್ಯಾಕ್ ಪಿಯರ್ ಕಮಿಟಿ ವಿಸಿಟ್ ಮಾಡಿದ್ಯೋ ಆ ಕಾಲೇಜಸ್ ಅಲ್ಲೆಲ್ಲ ಫಸ್ಟ್ ಕೊಡೋದೇ ಬಿ ಬಿ ಪ್ಲಸ್ ಪ್ಲಸ್ ಕೊಡ್ಬೋದು. ಬಟ್ ಮೊದಲ ಬಾರಿಗೆ ನಾವು ಫಸ್ಟ್ ಅಟೆಂಪ್ಟ್ ಅಲ್ಲೇ ನಮ್ಗೆ ಎ ಗ್ರೇಡ್ ಕೊಟ್ಟಿದೆ ಅಂದ್ರೆ ಅದರಲ್ಲೇ ಗೊತ್ತಾಗುತ್ತೆ ನಮ್ಮಲ್ಲಿ ಯಾವ ತರ ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ಇದು ಕಂಪ್ಲೀಟ್ ಕ್ವಾಲಿಟಿ ರಿಲೇಟೆಡ್ ಇನ್ಸ್ಪೆಕ್ಷನ್ ನ್ಯಾಕ್ ಅಂತ ಹೇಳಿದ್ರೆ ಇಲ್ಲಿ ಏನು ಬೇರೆ ಇನ್ಫ್ಲೂಯೆನ್ಸ್ ರೆಫರೆನ್ಸ್ ಏನು ಇರೋದಿಲ್ಲ. ಓಕೆ, ಹಾಗಾಗಿ ನಮ್ಮಲ್ಲಿ ತ- ತಮ್ಮಲ್ಲೆಲ್ಲ ಒಂದು ಸವಿನಯ ವಿನಂತಿ, ಇಲ್ಲಿ ಸುತ್ತ ಇರ್ತಕ್ಕಂಥ ಮಕ್ಕಳು ಬಂದ್ರೆ ನಮ್ಗೆ ನಾವು ಈಗ ನೋಡಿ, ಆ, ಸ್- ಆ, ಯಾವಾಗ್ಲೂ ಜಾಲಪ್ಪ ಸರ್ ಅಂತಿದ್ರು, ಬೇರೆ ಬೇರೆ ಸ್ಟೇಟ್ಸ್ ಇಂದ ಎಲ್ಲ ಬಂದು ಉದ್ಯೋಗಗಳು ಪಡ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಕರ್ನಾಟಕದ ಮಕ್ಕಳು, ನಮ್ಮ ಡಿಸ್ಟಿಕ್ ಮಕ್ಕಳು ಅಥವಾ ನಮ್ಮ ತಾಲೂಕ್ ಮಕ್ಕಳೇ ಇಲ್ಲಿ ಬರ್ತಿಲ್ವಲ್ಲ. ಓಕೆ, ನಾವೇನು ಅವ್ರಿಗೋಸ್ಕರ ಸಂಸ್ಥೆ ಕಟ್ಟಿದ್ದು, ಬಟ್ ಅವರೇ ಬರ್ತಿಲ್ವಲ್ಲ, ಒಂದು ಒಂದು ಬೇಜಾರು. ಅವ್ರ ಆಸೆನ ನಾವು ಈಗ ಪೂರೈಸುವಂತ ಸಮಯ ಬಂದಿದೆ. ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ, ಇದನ್ನ ಆದಷ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡಿ. ನಮ್ಮಲ್ಲಿ ಸೇರ್ತಕ್ಕಂಥ ಮಕ್ಕಳಿಗೆ ಅವ್ರಿಗೆ ಯಾವ ತರದ್ ಬೇಕು ನೋಡಿ, ಉದ್ಯೋಗ ಒಂದೇ ಅಲ್ಲ, ಅವ್ರಿಗೆ ಏನಾದ್ರೂ ಬಿಸ್ನೆಸ್ ಮಾಡ್ಬೇಕಂದ್ರೆ ಆಂಟರ್ಪ್ರಿನರ್ಶಿಪ್ ಟ್ರೈನಿಂಗ್ ಕೊಡ್ತೀವಿ. ಹೈಯರ್ ಎಜುಕೇಶನ್ಗೆ ಹೋಗ್ಬೇಕಂದ್ರೆ ಡಿಫ್ರೆಂಟ್ ಕಂಟ್ರೀಸ್ಗೆ ಯಾವ್ಯಾವ ಕಂಟ್ರೀಸ್ ಯೂನಿವರ್ಸಿಟೀಸ್ ಇದೆ ಆ ಯೂನಿವರ್ಸಿಟೀಸ್ ಎಲ್ಲ ನಾವ್ ಇಲ್ಲೇ ಅವ್ರಿಗೆ ಹೆಲ್ಪ್ ಮಾಡ್ತೀವಿ ಪ್ರತಿಯೊಂದು. ಅಥವಾ ಹೈಯರ್ ಈ ಸಿವಿಲ್ ಸರ್ವಿಸಸ್ ಹೋಗ್ಬೇಕಂದ್ರೆ ಅದ್ರ ತರದ್ದು ಒಂದು ಸೆಷನ್ಸ್ ಕೊಡಿಸ್ತೀವಿ. ಪ್ರತಿಯೊಂದನು ಅವ್ರನ್ನ ಕಂಪ್ಲೀಟ್ ಒಂದು ಫಿನಿಶ್ಡ್ ಪ್ರಾಡಕ್ಟ್ ಮಾಡಿ ನಾವು ಹೊರಗಡೆ ಕಳಿಸ್ತಿದೀವಿ. ಇದನ್ನ ನೀವು ನ- ಜನಗಳಿಗೆ ಸ್ಪ್ರೆಡ್ ಆಗುವಂತ ರೀತಿಯಲ್ಲಿ ಹೆಲ್ಪ್ ಮಾಡ್ಬೇಕು.
College twenty-three years back it was started, and uh, we have assembled on this uh, success meet as well as the press meet. This uh, success A grade ಒಂದಿನ ಬರಲ್ಲ. ಐದು ವರ್ಷ ಎಲ್ಲ ಕಷ್ಟ ಮಾಡಿ, ಎಲ್ಲ ಕೆಲಸ ಮಾಡಿ, ನಮ್ಮ management support, our vice chairman support, chairman, secretary and our H R, principal, vice principals, all the H O Ds, directors, all the teaching, non-teaching faculty members, everyone worked very hard to achieve this A grade. Moreover, the last five years, we have meticulously planned to get this grade, each and every co-curricular activities, curricular activities. We have improvised our uh, college facilities in all the angles, starting from the research, publications, facilities wise, even the, we are having more than uh, fifteen smart boards, like this kind of boards is there in all the classrooms for the effective teaching learning process. And placements, we are getting a good quality of placements here. And uh, the number is, more number of students are joining our college and uh, having the confidence on us. We also understood our responsibility and training them to mold them as a complete uh, engineers to face the outside world with the confidence. I sincerely thank our uh, management for giving the uh, golden opportunity to move forwards toward the N A C. And it's a success uh, collective of uh, teamwork. And uh, moreover, ನೀವೆಲ್ಲ ದಯವಿಟ್ಟು ನಮ್ಮ ಕಾಲೇಜ್ ಫುಲ್ಲ ರೌಂಡ್ಸ್ ಹೋಗಿ ನೋಡ್ರಿ. Each and every segments, hostel ಒಂದು class rooms, Uh, starting from all the important places in a one or two acres campus. ಒಳಗಡೆ ಹೋಗಿ ನೋಡ್ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಒಂದು what are the various facilities that we are having the campus ನಿಮ್ಗೆ ಗೊತ್ತಾಗುತ್ತೆ. So we need support of your media and press people for our next forthcoming admissions, everything else. Thank you very much for giving the wonderful opportunity.
Parking area ಇರಲಿಲ್ಲ. ಪಾರ್ಕಿಂಗ್ ಎಲ್ಲ ಇಲ್ಲೇ ಬಂದು ನಾವು ಇದು ಮಾಡ್ಕೊಂಡು ಬರ್ತಾ ಇದ್ವಿ. ಸುಮಾರು ಮೂರು ಸಾವಿರ ಸ್ಕ್ವೇರ್ ಮೀಟರಷ್ಟು ಪಾರ್ಕಿಂಗ್ ಏರಿಯಾನ ಡೆವಲಪ್ ಮಾಡಿದ್ದಾರೆ. ಈಗೆಲ್ಲ ನೀವು ತಾವು ನೋಡ್ಕೊಂಡು ಬಂದಿದ್ದೀರ. ಅದಾದಮೇಲೆ ಸೋಲಾರ್ ಸುಮಾರು ಎಪ್ಪತ್ತೆರಡು ಕಿಲೋವ್ಯಾಟು ಉತ್ಪಾದನೆ ಆಗೋಷ್ಟು ಸೋಲಾರ್ ಒಂದು ಪ್ಲಾಂಟ್ನ ಇ ಸಿ ಬಿಲ್ಡಿಂಗ್ ಮೇಲೆ ಹಾಕಿದ್ದೀವಿ. ಅದಾದಮೇಲೆ ನಮ್ಮ ಕ್ಯಾಂಪಸ್ ಈಗ ಕ್ಲೀನ್ ಆ್ಯಂಡ್ ಗ್ರೀನ್ ಕ್ಯಾಂಪಸ್ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅದಾ ಇದ ಇದಕ್ಕೆ ಇದೆಲ್ಲ ಆದಮೇಲೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಮಾಡಿದ್ವಿ. ಈ ನಾಲ್ಕು ಥರ ರೈನ್ ವಾಟರ್ ಹಾರ್ವೆಸ್ಟಿಂಗ್. ಒಂದು ಚೆಕ್ ಡ್ಯಾಮ್ ಮಾಡಿದ್ವಿ, ಅದು ಮುಂಚೆನೇ ಮಾಡಿದ್ವಿ, ಇವತ್ತಲ್ಲ, ಬಿಗಿನಿಂಗಲ್ಲೇ ಮಾಡಿದ್ವಿ. ಸುಮಾರು ಹದಿನೈದು ಸಾವಿರ ಕ್ಯೂಸೆಕ್ಸ್ ಅಷ್ಟು ಕೆಪಾಸಿಟಿ ಇರ್ತಕ್ಕಂಥ ಚೆಕ್ ಡ್ಯಾಮ್ ಕ್ವಾರ್ಟರ್ಸ್ ಆಗಿದೆ. ಸುಮಾರು ಒಂದು ಹದಿನೆಂಟು ಸಾವಿರ ಕೆಪಾಸಿಟಿ ಇರ್ತಕ್ಕಂಥ ಒಂದು ಈ ಡ್ರೈನ್ದೆಲ್ಲ ಕೆಳಗಡೆ ಬಿಟ್ಟಿದ್ವಿ, ಅದೊಂದಿದೆ. ಇದು ಬಿಟ್ಟು ಓಪನ್ ಏರ್ ಥಿಯೇಟ್ರಲ್ಲಿ ಸುಮಾರು ವರ್ಷಕ್ಕೆ ಎಂಟು ಲಕ್ಷ ಲೀಟರ್ ಕೆಪಾಸಿಟಿ ಅಷ್ಟು ಆಗೋ ಇದಾಗುತ್ತೆ. ಅದರ ಸ್ಟೋರೇಜ್ ಟ್ಯಾಂಕು ಒಂದು ಲಕ್ಷ ಲೀಟರ್ ಕೆಪಾಸಿಟಿ ಅಷ್ಟು ಓಪನ್ ಏರ್ ಥಿಯೇಟ್ರಲ್ಲಿ ಫಿಲ್ಟರ್ ಸಮೇತ ಹಾಕಿದ್ವಿ, ಅವೆಲ್ಲ ಕನ್ಸಿಡರ್ ಮಾಡ್ತಾರೆ. ಆಮೇಲೆ borewell, rain water harvesting for borewell, ಬೋರ್ವೆಲ್ಗೂ ನಾವು ಅದನ್ನು ಇದು ಮಾಡಿದ್ದೀವಿ. ಇದಾದಮೇಲೆ ಕ್ಯಾಂಟೀನ್ ರಿನೋವೇಷನ್ ಮಾಡಿದ್ದೀವಿ. ತಾವೆಲ್ಲ ಮುಂಚೆ ನೋಡಿದ್ರಿ, ಈಗ ಒಂದ್ಸರಿ ನೋಡಿ. ಆರ್ ಒ ಪ್ಲಾಂಟ್, ಈಗ ಇಷ್ಟು ದಿನ ನೀರೆಲ್ಲ ಕೊಂಡ್ಕೊಂಬರ್ತಾರೆ, ಈಗ ಆರ್ ಒ ಪ್ಲಾಂಟ್ ತಮ್ಮದೇ ಆದ ಒಂದು ಇದು ಬಿಡಲಿ ಸಂಸ್ಥೆನಲ್ಲಿ ಅಂತೇಳಿ ಆರ್ ಒ ಪ್ಲಾಂಟ್ ಒಂದು ಮಾಡಿ ಇದು ಮಾಡಿದ್ದೀವಿ. S T P sewage treatment plant ಅಂತ ಮುಂಚೆ ಅದಿರಲಿಲ್ಲ. ಇವಾಗೆಲ್ಲ ಏನಂದರೆ ನಮಗೆ ಸುಮಾರು ದಿನಕ್ಕೆ ಒಂದು ಏಳೆಂಟು ಟ್ಯಾಂಕರ್ ಅಷ್ಟು ನೀರು ನಾವು ಗಿಡಗಳಿಗೆ ಇದು ಮಾಡ್ಕೊಳಕ್ಕೆ ಒಂದು ಎಸ್ ಟಿ ಪಿ ಮಾಡಿದೆ. ಸ್ವಿಮ್ಮಿಂಗ್ ಪೂಲ್ ರಿನೋವೇಷನ್ ಮಾಡಿದ್ದಾರೆ, ಸ್ವಿಮ್ಮಿಂಗ್ ಪೂಲ್ ತುಂಬ ಚೆನ್ನಾಗಿ ಬಂದಿದೆ ಈಗ. ಇದೆಲ್ಲದಕ್ಕಿಂತ ಒಂದು ಇದು ಅಂದರೆ ನಮ್ಮದು ಮುಂಚೆ ಫೀಲ್ಡ್ ಚಿಕ್ಕದಿತ್ತು, ಟೂ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ಮಾಡಬೇಕು ಅಂತ ಹೋದಾಗ ನಮ್ಮ ಚೇರ್ಮನ್ರು, ಈಗಿನ ಚೇರ್ಮನ್ರು ಒಪ್ಪಲಿಲ್ಲ, ಬೇಡ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಮಾಡಿ ಮಾಡಿಬಿಡೋಣ ಅಂತ ಹೋದರೆ ಅದು ಸುಮಾರು ಒಂದು ಕೋಟಿ ರೂಪಾಯಿ ಬರೀ ಫೀಲ್ಡ್ಗೆ ಎಷ್ಟಾಯಿತು. ಇವತ್ತು ತಾವು ನೋಡಿ ದಯವಿಟ್ಟು ಬಂದು ಒಂದು ರೌಂಡ್ ಹೋಗೋಣ. ಫೋರ್ ಹಂಡ್ರೆಡ್ ಮೀಟರ್ ಟ್ರ್ಯಾಕ್ ಮಾಡಿದ್ರು, ಟ್ರ್ಯಾಕ್ ಮಾಡಿದರೆ ಅದಕ್ಕೆ ನಮ್ಮ ದಾದಾಪೀರ್ ತುಂಬ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ ಒಂದು ಹತ್ತು ದಿವಸ. ಅದೊಂದು ತುಂಬ ಚೆನ್ನಾಗಿ ಬಂದಿದೆ. ಅದಾದಮೇಲೆ ಬಯೋಗ್ಯಾಸ್ ಅಂತ ಒಂದು ಇದು ಮಾಡಿದ್ದಾರೆ ನಮ್ಮ ಶಂಕರ್ ಸರ್ ಅವರು. ಬಯೋಗ್ಯಾಸ್ ಅದು ಮಿನಿ ಇದು ಮಾಡ್ಕೊಂಡಿದ್ದಾರೆ, ಬಯೋಗ್ಯಾಸಿಂದನೂ ನೋಡಿದ್ರು. ವರ್ಮಿ ಕಾಂಪೋಸ್ಟ್ ಎಲ್ಲ ಎರೆಹುಳದ ಒಂದು ಇದು ಮಾಡ್ಕೊಂಡಿದೆ. ಆಮೇಲೆ ಗ್ರೀನ್ ಹೌಸ್ ಅಂತ ಒಂದು ಇದು ಮಾಡಿದ್ದಾರೆ. ಇಷ್ಟು ಫೆಸಿಲಿಟೀಸ್ ಹೊಸದಾಗಿ ನಾವು ಇವೆಲ್ಲ ಮಾಡಿದ್ದೀವಿ. ಸೊ ಇದನ್ನೆಲ್ಲ ತಾವು ನೋಡಿ ಒಂದ್ಸರಿ ಇನ್ನೇನಾದರೂ ತಮ್ಮಿಂದ ಫೀಡ್ಬ್ಯಾಕ್ ಇದ್ದರೆ ದಯವಿಟ್ಟು ಕೊಟ್ಟರೆ ನಾವು ಇದು ಮಾಡ್ಕೋಬೋದು ಅಂತೇಳಿ ನನ್ನ ಈ ಮಾತು.